ನಮಸ್ಕಾರ ಎಲ್ಲರಿಗೂ ನೂತನ ಫುಡ್ ಚಾನೆಲ್ಗೆ ಸ್ವಾಗತ. ಇವತ್ತು ನಾನು ತುಂಬ ರುಚಿಯಾದ ಎಳೆ ಬಿದಿರು ಮತ್ತು ಮೊಳಕೆ ಬರಿಸಿದ ಹೆಸರು ಕಾಳಿನ ಗಸಿಯನ್ನು ಮಾಡ್ತಾ ಇದ್ದೀನಿ, ಸಾಂಬಾರನ್ನು ಮಾಡ್ತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ ನೋಡಿ. ಈ ಥರ ಎಳೆ ಬಿದಿರು ಈಗ ಎಲ್ಲ ಕಡೆ ಸಿಗುತ್ತೆ ಮಾರ್ಕೆಟಲ್ಲಿ, ನೋಡಿಬಿಟ್ಟು ತೊಗೊಳ್ಬೇಕು. ಈಗ ಈ ಸೀಸನು ನಾನೊಂದು ಬಿದಿರನ್ನು ತಗೊಂಡಿದ್ದೀನಿ, ಸಿಪ್ಪೆಯನ್ನೆಲ್ಲ ತೆಗೆದುಬಿಟ್ಟು ತಿರುಳನ್ನು ಮಾತ್ರ ಇಟ್ಕೊಂಡಿದ್ದೀನಿ. ಆಮೇಲೆ ರೌಂಡಾಗಿ ಸ್ಲೈಸ್ ಮಾಡ್ತಾ ಇದ್ದೀನಿ. ದೊಡ್ಡದಿದ್ದರೆ ಎರಡು ತುಂಡು ಕಟ್ ಮಾಡಬೇಕು. ಈ ಥರ ಪಾತ್ರೆಯಲ್ಲಿ ನೀರು ಹಾಕಿ ಅದನ್ನು ನೆನೆಯಕ್ಕೆ ಬಿಡಬೇಕು. ಒಂದು ಹದಿನೈದು ಗಂಟೆ ಆದರೂ ನೀರಲ್ಲಿ ನೆನಿಬೇಕು. ಎರಡು ಸಲ ನೀರನ್ನು ಚೇಂಜ್ ಮಾಡ್ತೀನಿ, ಅಂದರೆ ಅದರ ಕಹಿ ಎಲ್ಲ ಬಿಟ್ಟುಬಿಡುತ್ತೆ ನೀರಲ್ಲಿ. ಆದ ನಂತರ ಒಂದು ಪಾತ್ರೆಗೆ ಅದನ್ನು ತಗೊಳ್ಳೋಣ. ಪುನಃ ಸ್ವಲ್ಪ ನೀರು ಹಾಕಿ ಅದನ್ನು ತೊಳೆದಿಟ್ಕೊಂಡು ಒಂದು ಪ್ಲೇಟಿಗೆ ಹಾಕೊಳ್ಳೋಣ. ಆಮೇಲೆ ನಾನು ಒಂದು ನೂರೈವತ್ತು ಗ್ರಾಮ್ ಹೆಸರು ಕಾಳನ್ನ ಮೊಳಕೆ ಬರಿಸಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಮೊಳಕೆ ಬಂದಿದೆ. ಇದನ್ನು ತೊಳೆದಿಟ್ಕೊಳ್ತಾ ಇದ್ದೀನಿ. ಆಮೇಲೆ ಏಳು ಎಳೆದು ಅಮಟೆಕಾಯಿನ ತಗೊಂಡಿದ್ದೀನಿ, ಅದನ್ನು ಜಜ್ಜಿ ಇಟ್ಕೊಂಡಿದ್ದೀನಿ ತೊಳೆದುಬಿಟ್ಟು. ಎಳೆದು ಅಲ್ಲ, ಬಲ್ತಿರೋದು ಅಲ್ಲ, ಇದು ಆ ಥರದ್ದು ಏಳು ತಗೊಂಡಿದ್ದೀನಿ. ಇದನ್ನೆಲ್ಲ ಈಗ ಕುಕ್ಕರಿಗೆ ಹಾಕ್ಕೊಳ್ಳೋಣ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳೋಣ. ಜಾಸ್ತಿ ಉಪ್ಪು ಹಾಕೋದು ಬೇಡ, ಟೇಸ್ಟ್ ಹೊರಟೋಗುತ್ತೆ, ಮತ್ತು ಬೇಕಾದರೆ ಹಾಕ್ಕೋಬೋದು. ಈಗ ಒಂದು ದೊಡ್ಡ ಗ್ಲಾಸು ನೀರನ್ನು, ಗ್ಲಾಸಲ್ಲಿ ನೀರನ್ನು ಹಾಕ್ಕೊಳ್ಳೋಣ. ಹಾಕಿಬಿಟ್ಟು ಕುಕ್ಕರ್ನ ಮುಚ್ಚಳ ಮುಚ್ಚಿಬಿಟ್ಟು ದೊಡ್ಡ ಫ್ಲೇಮಲ್ಲಿ, ಹೈ ಫ್ಲೇಮಲ್ಲಿ ಒಂದು ಎರಡು ವಿಸಿಲ್ ಬರಿಸ್ಬೇಕು. ಜಾಸ್ತಿ ಬೇಡ, ಚೆನ್ನಾಗಿ ಬೇಯುತ್ತೆ. ಆಗ ಮಸಾಲೆಗೆ ನೋಡಿ, ಇಲ್ಲಿ ಒಂದು ಮೀಡಿಯಮ್ ಗ್ಲಾ ಗಾತ್ರದ ತೆಂಗಿನಕಾಯಿ ಐದು, ಗುಂಟೂರು ಮೆಣಸಿನ್ಕಾಯಿ ಎರಡು, ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಈಗ ಒಂದು ಬಾಣಲೆಗೆ ತೆಂಗಿನ ಎಣ್ಣೆ ಹಾಕಿಬಿಟ್ಟು ಬಿಸಿ ಮಾಡಿ ಅದಕ್ಕೆ ಒಂದು ಚಿಕ್ಕ ಸ್ಪೂನು ಜೀರಿಗೆ, ಒಂದು ಹದಿನೈದರಿಂದ ಇಪ್ಪತ್ತು ಮೆಂತ್ಯ ಕಾಳನ್ನು ಹಾಕಿದ್ದೀನಿ. ಫ್ರೈ ಮಾಡೋಣ. ತದನಂತರ ಅದಕ್ಕೆ ಮೆಣಸಿನ್ಕಾಯಿನ ಹಾಕೋಣ. ಹಾಕಿಬಿಟ್ಟು ಫ್ರೈ ಮಾಡೋಣ. ಸ್ವಲ್ಪ ಕರಿಬೇವನ್ನು ಫ್ಲೇವರಿಗೆ ಹಾಕ್ಕೊಳ್ಳೋಣ, ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ ಸಾಂಬಾರಿಗೆ. ನಂತರ ತುರಿದಿಟ್ಕೊಂಡಿರುವ ತೆಂಗಿನಕಾಯಿ ಮತ್ತು ಸ್ವಲ್ಪ ಅರಸಿನನ್ನು ಹಾಕ್ಕೋಬೇಕು. ಇದನ್ನೆಲ್ಲ ಒಟ್ಟಿಗೆ ಹುರ್ಕೊಳ್ಳೋಣ. ತುಂಬ ರೋಸ್ಟಾಗಿ ಬೇಡ, ಇಷ್ಟು ಸಾಕು. ಈಗ ಇದನ್ನು ಆರಲ್ಲಿ ಬಿಟ್ಬಿಟ್ಟು ಮಿಕ್ಸಿ ಜಾರಿಗೆ ಹಾಕಿ ನುಣ್ಣಗೆ ಬೇಕಾದಷ್ಟು ನೀರು ಹಾಕಿ ನುಣ್ಣಗೆ ರುಬ್ಕೊಳ್ಳೋಣ. ನೋಡಿ ಎಷ್ಟು ಚೆನ್ನಾಗಿ ಮಸಾಲೆ ರುಬ್ಬಿಯಾಗಿದೆ. ಈಗ ನೋಡೋಣ ಏನಾಗಿದೆ ಅಂತ. ಬೆಂದಿದೆಯಾ? ಕರೆಕ್ಟಾಗಿ ಬೆಂದಿದೆ ನೋಡಿ, ಹದವಾಗಿ ಬೆಂದಿದೆ. ಈ ಬೆಂದಿರೋದನ್ನು ಒಂದು ಪಾತ್ರೆಗೆ ಹಾಕೊಳ್ಳೋಣ. ಹಾಕಿಬಿಟ್ಟು ರುಬ್ಬಿರೋ ಮಸಾಲೆಯನ್ನು ಹಾಕೋಣ. ಜಾಸ್ತಿ ಇದನ್ನು ತೆಳುವಾಗಬಾರ್ದು, ಗಸಿ ಅಂದರೆ ಇದು ಸ್ವಲ್ಪ ದಪ್ಪನೇ ಇರುತ್ತೆ. ಈಗ ಮಸಾಲೆ ಹಾಕಿ ಆಯಿತು. ಈಗ ಮಿಕ್ಸಿ ಜಾರಿಗೆ ಸ್ವಲ್ಪ ಸ್ವಲ್ಪ ನೀರು ಹಾಕಿಬಿಟ್ಟು ಆ ಮಿಕ್ಸಿ ಜಾರನ್ನು ಶೇಕ್ ಮಾಡಿಬಿಟ್ಟು ಅದನ್ನು ಕೂಡ, ಆ ನೀರನ್ನು ಕೂಡ ಇದಕ್ಕೆ ಹಾಕೋಣ. ಹಾಕಿಬಿಟ್ಟು ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಉಪ್ಪು ಕಡಿಮೆ ಆದರೆ ಉಪ್ಪು ಹಾಕ್ಕೋಬೋದು.
ತುಂಬ ಚೆನ್ನಾಗಿರುತ್ತೆ. ಜೀರಿಗೆ ಮತ್ತು ಮೆಂತ್ಯ ಹಾಕದೇನೂ ಮಾಡ್ತಾರೆ, ಅದೂ ಒಂದು ಚೆನ್ನಾಗಿರುತ್ತೆ. ನೋಡಿ, ಒಂದು ಹೈ ಫ್ಲೇಮಲ್ಲಿ ಒಂದು ಕುದಿ ಬರಿಸಬೇಕು. ನಂತರ ಒಂದು ಐದು ನಿಮಿಷ ಲೋ ಮತ್ತು ಮೀಡಿಯಮ್ ಫ್ಲೇಮಲ್ಲೇ ಬೇಯಿಸಿದರೆ ನಮ್ಮದು ಮೊಳಕೆ ಬಸಿರೋ ಹೆಸರು ಕಾಳು ಮತ್ತು ಬಿದಿರಿನ ಕಣಲೆಯ ಸಾಂಬಾರು ಗಸಿ ರೆಡಿ ಆಗುತ್ತೆ. ನೋಡಿ, ಈಗ ಕರೆಕ್ಟಾಗಿ ಬೆಂದಿದೆ. ಈಗ ಒಂದು ಇದಕ್ಕೆ ಒಗ್ಗರಣೆ ಕೊಡೋಣ. ಈಗ ಒಂದು ಪ್ಯಾನನ್ನು ಬಿಸಿ ಮಾಡ್ಕೊಳ್ಳೋಣ. ಅದಕ್ಕೆ ಒಂದು ಎರಡು ಸ್ಪೂನು ತೆಂಗಿನೆಣ್ಣೆ ಹಾಕಿ ಸಾಸಿವೆ ಹಾಕೋಣ. ಸಾಸಿವೆ ಸಿಡಿದ ಮೇಲೆ ಕರಿಬೇವು ಮತ್ತು ಎರಡು ಒಣಮೆಣಸಿನ್ಕಾಯಿ ಹಾಕೋಣ. ಹೀಗೆ ಒಗ್ಗರಣೆ ರೆಡಿ ಆಯಿತು. ಈ ಒಗ್ಗರಣೆಯನ್ನು ಈಗ ಈ ಸಾಂಬಾರಿಗೆ ಹಾಕೋಣ, ಗಸಿಗೆ ಹಾಕೋಣ. ಹಾಕಿದ ಮೇಲೆ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಆಗ ನಮ್ಮದು ಮೊಳಕೆ ಬರಿಸಿರೋ ಹೆಸರು ಕಾಳು ಮತ್ತು ಕಣಲೆ ಬಿದಿರಿನ ಸಾಂಬಾರು ರೆಡಿ ಆಗಿ ಆಗ ಆಗುತ್ತೆ. ನೋಡಿ, ಈಗ ಕಂಪ್ಲೀಟ್ ರೆಡಿ ಆಗಿದೆ. ಕಿರ್ಲೇಲಿ ಮೂಗು ಅನಿ ಕಿರ್ಲಾಚೆ ಅನಿ ಅಂಬಾಡಚೆ ಗಶಿ ರೆಡಿ. ನಮ್ಮದು ಕೊಂಕಣಿಯಲ್ಲಂತೂ ತುಂಬ ಫೇಮಸ್ಸು, ಎಲ್ಲ ಕಡೆ ಈಗ ಮಾಡ್ತಾರೆ, ಸೀಸನ್ ಅಲ್ವಾ. ನೀವು ಮಾಡಿ ನೋಡಿ ಹೇಗಿದೆಯಾ ಅಂತ ಕಮೆಂಟ್ಸಲ್ಲಿ ತಿಳಿಸಿ. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ಕಮೆಂಟ್ಸಲ್ಲಿ ನಿಮ್ಮ ಅಭಿಪ್ರಾಯ ತಿಳಿಸಿ. ನಮಸ್ಕಾರ.